ಫ್ರೆಂಡ್ಸ್, ಇವತ್ತು ನಮ್ಮ ಮಮ್ಮಿನ ಬರ್ತಡೇ ಐತಿ. ಮಮ್ಮಿಗೋಸ್ಕರ ಲೈಕ್ subscribe ಮಾಡಿ ಬೆಲ್ ಐಕನ್ ಮರಿಬೇಡ್ರಿ.
ಪೂರ್ಣವತಿ ಏನು ಏನಿಲ್ಲ.
Happy birthday to you ಅಕ್ಕ, happy birthday to you.
Hi friends, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. ಬರ್ರಿ ಫ್ರೆಂಡ್ಸ, ಇವತ್ತು ನನ್ನ ಬರ್ತಡೇ ಐತಿ. ಸೊ ಬರ್ತಡೇ ಆಚರಣೆ ಹೇಗೆಲ್ಲ ಮಾಡಿದ್ವಿ ಮತ್ತು ಯಾರೆಲ್ಲ ಬಂದಿದ್ರು, ಏನೆಲ್ಲ ಗಿಫ್ಟ್ ಸಿಕ್ಕಿತ್ತು ಅಂಥೇಳಿ ನೋಡೋಣಂತ. ಇದು ಮಿಡ್ ನೈಟ ನಮ್ಮ ಹಸ್ಬೆಂಡ್ ಅವ್ರು ನನಗೆ ವಿಶ್ ಮಾಡಿರೋದು ನೋಡ್ರಿ. ವಿಶ್ ಮಾಡೋಕ್ಕಿಂತ ಮುಂಚೆ ಅವರು ನನಗೆ ಒಂದು ಕಾಲ್ ಮಾಡಿದ್ರು. ಬಟ್ ನೀವು ಅನ್ಕೊಳತ್ತಿರ್ಬೋದು ಏನಿದೆ ಒಂದ ಮನ್ಯಾಗಿದ್ದ ವಿಶ್ ಮಾಡೋಕೆ ಕಾಲ್ ಮಾಡೋದು ಅಂಥೇಳಿ. ಇಲ್ಲಿ ನೋಡ್ರಿ, ಪ್ರತಿ ವರ್ಷವೂ ನಾಳೆ ನನ್ನ ಬರ್ಡೇ ಐತಂದ್ರೆ ಇವತ್ತು ನಾವು ಊರಿಗೆ ಹೋಗಿಬಿಟ್ಟಿರ್ತೀವಿ. ಬಟ್ ಈ ವರ್ಷ ನಾನು ಹೋಗಿರಲಿಲ್ಲ, ನನ್ಗೆ ಆರಾಮಿರಲಿಲ್ಲ. ಸೊ ಅದನ್ನ ನಿಮ್ಗೆ ನೆಕ್ಸ್ಟ್ ವಿಡಿಯೋ ಒಳಗೆ ಹೇಳ್ತೇನೆ ನಾನು ಏನಂಥೇಳಿ. ಮತ್ತು ಊರಿಗೆ ಯಾಕೆ ಹೋಗಿರ್ತೀವಿ ಅಂಥೇಳಿ ಕೂಡ ನಾನು ಹೇಳ್ತೇನೆ, ಅದೊಂದು ಕಾರಣ ಐತಿ. ಸೊ ಹಾಗಾಗಿ ಊರಿಗೆ ಹೋದಾಗ ಅಲ್ಲೇ ಇದ್ಬಿಟ್ಟು ಅವರು ರಾತ್ರಿ ಕಾಲ್ ಮಾಡಿದ್ರು. ಕಾಲ್ ಮಾಡಿ ಆದ್ಮ್ಯಾಗ ವಿಶ್ ಮಾಡಿದ್ರು ನೋಡ್ರಿ. So my dear sweetheart Savi, my beautiful wife, I am very luckiest person having you ಅಂಥೇಳಿ. ಸೊ ಇದಾದ್ಮೇಲೆ ಮಾಡಿರುವಂಥ ವಿಶ್ ಅಂತೂ ನನಗೆ ಮೆಮೊರೇಬಲ್ ವಿಶ್ ಅಂತಲೇ ಹೇಳ್ಬೋದು. ಪ್ರತಿ ವರ್ಷವೂ ಅವರು ನಂಗೆ ವಿಶ್ ಮಾಡ್ತಾರೆ ನೋಡ್ರಿ, ಡಿಫ್ರೆಂಟ್ ಡಿಫ್ರೆಂಟಾಗಿ ವಿಶ್ ಮಾಡಿರ್ತಾರೆ. ಬಟ್ ನಾನು ಅದನ್ನ ವಿಡಿಯೋ ಹಾಕಿರಂಗಿಲ್ಲ. ಸೊ ಈ ವರ್ಷ ಹಾಕಿದೆ ನೋಡ್ರಿ. ನೆಕ್ಸ್ಟ್ ವಿಶ್ ಬಂದು, ಆ ದಿನ ನೀನು ನನ್ನೊಂದಿಗೆ ನಡೆದ ದಾರಿ ಇಂದಿಗೂ ನನಗೆ ನೆನಪಿದೆ. ನನ್ನ ಜೀವನದ ಹಂತ ಹಂತಕ್ಕೂ ಸ್ಫೂರ್ತಿಯ ಹೆಜ್ಜೆಯಾಗಿ ಸದಾ ನನಗೆ ಬೆಂಬಲವಾಗಿ ನಿಂತಿರುವೆ. ನೀನು ಬೆಳೆದ ವಾತಾವರಣ, ನಡೆದು ಬಂದ ಹಾದಿ, ಹೆತ್ತವರ ಪ್ರೀತಿ, ಕಂಡ ಕನಸುಗಳು ಎಲ್ಲವನ್ನೂ ಬಿಟ್ಟು ನನಗಾಗಿ ಬಂದ ಜೀವ ನೀನು. ನೀನು ಕಂಡ ಕನಸುಗಳಲ್ಲಿ ಕೆಲವಾದರೂ ನನಸಾಗಿಸುವ ಜವಾಬ್ದಾರಿ ನನ್ನದು. ನಾ ಮನೆಗೆ ಬರಲು ತಡವಾದಾಗ ಊಟ ಬಿಟ್ಟು ಹೊತ್ತನ್ನು ಲೆಕ್ಕಿಸದೆ ಒಬ್ಬಳೇ ನನಗಾಗಿ ಕಾಯುವ ಕಾಯುವ ನಿನ್ನ ಪ್ರೀತಿ ನಿಷ್ಕಲ್ಮಶ. ನೀನು ನನ್ನ ಹೆಂಡತಿಯಾಗಿದ್ದು ನನ್ನ ಪುಣ್ಯ. ಹೆಂಡತಿಯೇ, ನಿನ್ನ ನಗುವೇ ನನ್ನ ಸಾಧನೆಯ ಗರಿ. ನಮ್ಮ ಜೋಡಿಯೇ ಇತರರಿಗೆ ಮಾದರಿ. ನನ್ನ ಮುದ್ದಿನ ಪೆದ್ದು ಹೆಂಡತಿ ಸವಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಲವ್ you so ಮಚ್ನ ಅಂಥೇಳಿ ವಿಶ್ ಮಾಡಿದ್ದಾರೆ. ಇದಂತೂ ನನಗೆ ಭಾಳ ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು ನೋಡ್ರಿ. ಪ್ರತಿಯೊಂದು ಹೆಣ್ಣು ಬಯಸೋದು ಇದೆ ನೋಡ್ರಿ. ನಮ್ಮ ಬರ್ತಡೇಗೆ ಗಂಡಂದಿರು ನಮ್ಗೆ ಯಾವ ಥರ ದೊಡ್ಡ ದೊಡ್ಡ ಗಿಫ್ಟ್ ಕೊಡ್ತಾರೆ ಅನ್ನೋದು ಮುಖ್ಯ ಅಲ್ಲ, ನಮ್ಮ ಬಗ್ಗೆ ಎಷ್ಟೊಂದು ಪ್ರೀತಿ ಇಟ್ಕೊಂಡಾರ, ನಮ್ಮ ಬಗ್ಗೆ ಏನೆಲ್ಲ ತಿಳ್ಕೊಂಡಾರ ಅನ್ನೋದು ಮುಖ್ಯ ಅಂತ ಹೇಳ್ಬೋದು. ಸೊ ನನಗಂತೂ ಭಾಳ ಲೈಕ್ ಆಯ್ತಾ, ಯಾಕಂದ್ರೆ ಇದು ಅರ್ಥಪೂರ್ಣವಾಗಿರುವಂಥ ವಿಶ್ ನೋಡ್ರಿ. ಪ್ರತಿ ವರ್ಷವೂ ಕಳಿಸ್ತಾ ಇರ್ತಾರೆ. ನಾನು ವ್ಲಾಗಲ್ಲಿ ಹೇಳ್ತಾ ಇರಲಿಲ್ಲ, ಬಟ್ ಈ ಸಾರಿ ಡಿಫ್ರೆಂಟಾಗಿ ಕಳಿಸಿದ್ರು. ಸೊ ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡೇನ. ಮೂರನೇ ವಿಶ್ ಬಂದು ಸಿಂಪಲ್ ಆಗಿ happy birthday my dear Savi ಚಿನ್ನ, I love you so much ಅಂತ ಹೇಳಿ. ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ನಮ್ಮ ಚಿನ್ನು ಸ್ಕೂಲ್ದಿಂದ ಬಂದ ನೋಡ್ರಿ, ಮತ್ತು ನಮ್ಮ ಹಸ್ಬೆಂಡ್ ಅವರು ಕೂಡ ಬಂದಿದ್ದಾರೆ. ಹ್ಞೂ ಬಾಸ್ಕೆಟ್ ಇಲ್ಲ ಇಟ್ಟಿದ್ದಿ.
अभी भी जरा
ಗುಂಡ್ಯಾ.
ಇಲ್ಲಿ ನೋಡ್ರಿ, ಬಟ್ಟೆ ವಾಶ್ ಮಾಡಿ ಒಣ ಹಾಕಿದ್ನಿ, ಮಳೆ ಬರಾಕತ್ತಿ, ಅದಕ್ಕೆ ತಂದಿಟ್ಟೈತಿ ಇಲ್ಲೇ. ನಮ್ಮ ಹಸ್ಬೆಂಡ್ ಅವರು ಹೊರಗೆ ಹೋಗೋಣ ರೆಡಿ ಆಗಂದ್ರೆ ನೋಡ್ರಿ, ಹಾಗಾಗಿ ರೆಡಿ ಆಗಿದ್ದೇನೆ. ಈ ಡ್ರೆಸ್ ಏನು ಹೊಸದಲ್ಲ, ಹಳೇದೈತಿದ. ಆ್ಯಕ್ಚುಲಿ ನಾನು ಬರ್ಡೇಕ ನಾನು ಪ್ರತಿ ವರ್ಷವೂ ಡ್ರೆಸ್ ತೊಗೊಳೋದಿಲ್ಲ ನೋಡ್ರಿ. ಅಂದ್ರೆ ಈಗ ಒಂದು ಮೂರು ವರ್ಷದಿಂದ ತೊಗೊಳೋದು ಬಿಟ್ಬಿಟ್ಟಿದ್ದೇನೆ. ಯಾಕಂದ್ರೆ ರೀಸನ್ ಐತಿ, ಅದು ನೆಕ್ಸ್ಟ್ ಹೇಳ್ತೇನೆ. ಇವ ನಮ್ಮ ಚಿನ್ನು ನನಗೆ ಬರ್ಡೇಗೆ ಅಂತೇಳಿ ಚಾಕ್ಲೇಟ್ ತಂದು ಕೊಟ್ಟ ನೋಡ್ರಿ ಗಿಫ್ಟ್ ಅಂತ ಹೇಳಿ. ನಮ್ಮ ಚಿನ್ನಗನು ಡ್ರೆಸ್ ಹಾಕ್ಬೇಕಂತ ಹೇಳಿ ನಮ್ಮ ಹಸ್ಬೆಂಡ್ ಅವರು ಐರನ್ ಮಾಡಕತ್ತಾರ.
ಲೈಟ್.
ಈಗ ನಾವು ಮೂರು ಮಂದಿ ರೆಡಿ ಆಗಿಬಿಟ್ಟು ಗಾಡಿ ಹತ್ಕೊಂಡು ಹೊಂಟೇವು ನೋಡ್ರಿ. ಎಲ್ಲಿಗೆ ಹೊಂಟೇವು ಅಂತೇಳಿ ಗೊತ್ತಿಲ್ಲ, ಯಾಕಂದ್ರೆ ನಾವು ಪ್ರತಿ ಸಲನೂ ಹಂಗೆ ಏನು ಪ್ಲ್ಯಾನ್ ಅದು ಮಾಡ್ಕೊಂಡು ಇಲ್ಲೇ ಹೋಗ್ಬೇಕು ಇಲ್ಲೇ ಹೋಗ್ಬೇಕು ಅಂತ ಹೇಳಿ ಅನ್ಕೊಂಡು ಹೋಗೋದಿಲ್ಲ. ಹಂಗೆ ರೆಡಿ ಆಗಿಬಿಟ್ಟು ಗಾಡಿ ಹತ್ತಿರ್ತೇವೆ, ಮುಂದೆ ನಮ್ಗೆ ಏನು ಅನಿಸ್ತೈತೋ ಹಂಗೆ ಮಾಡಿರ್ತೇವೆ ಅಷ್ಟೆ. ಸೊ ಬರ್ರಿ, ಈಗ ನಾವು ಎಲ್ಲಿಗೆ ಬಂದೀವಂದ್ರೆ ವಿ ಟು ಮಾಲ್ಗೆ. ಪ್ರತಿ ಸಲನೂ ನೀವು ನೋಡ್ತಿರ್ಬೋದು ಶಾಪಿಂಗ್, ನಾವು ವಿ ಟು ಮಾಲ್ಗನ ಹೋಗಿರ್ತೇವೆ, ಯಾಕಂದ್ರೆ ನಂಗೆ ಇಷ್ಟ. ಸೊ ಇಲ್ಲಿ ಒಂದು ಸ್ವಲ್ಪ ಕ್ಯಾಮ್ರಾ ಇತ್ತು ಅಂದ್ಕೊಳ್ಳಿ, ನಾವು ಕ್ಯಾಮ್ರಾ ಅಲ್ಲ ಮಿರರ್ ಐತೆ ಅಂದ್ಕೂಡ್ಲೆ ನಾವು ಸ್ವಲ್ಪ ಪೋಸ್ ಕೊಡೋಣ ಅಂಥೇಳಿ ಕೊಡಾಕತ್ತೇನ. ಸೊ ಇದು ಡ್ರೆಸ್ ಫುಲ್ ಹಿಂಗೈತೆ ನೋಡ್ರಿ, ಒಂದು ಜೀನ್ಸ್ ಪ್ಯಾಂಟು ಲೂಸದು, ಆಮೇಲೆ ಒಂದು ಶರ್ಟ್ ಹಾಕ್ಕೊಂಡೇನ. ಸೊ ಹೆಂಗೆ ಕಾಣತ್ತೇನ ಹೇಳ್ರಿ ಕಮೆಂಟ್ ಮಾಡಿ. ಸೊ ಈಗ ನಾವು ಲಿಫ್ಟ್ ಒಳಗೆ ಹೊಂಟೇವಿ ನೋಡ್ರಿ. ನಮ್ಮ ಚಿನ್ನು ಲಿಫ್ಟ್ ಅಂದ್ರೆ ಭಾಳ ಇಷ್ಟ ಅವಂಗೆ. ಮೆಟ್ಲ ಹತ್ತೋದಂದ್ರೆ ಬ್ಯಾಡ, ಬರೀ ಲಿಫ್ಟ್ ಹತ್ತೋಣ ಲಿಫ್ಟ್ ಹತ್ತೋಣ ಅಂತೇಳಿ ಬಂದು ನಿಂತ್ಬಿಟ್ಟಿರ್ತಾನೆ. ನಂಗೇನು ಡ್ರೆಸ್ ಗೀಸ್ ಏನೋ ಬೇಡ ಬಿಡ ಅಂತ ಹೇಳತ್ತಿದ್ದೆ ನೋಡ್ರಿ ನಮ್ಮ ಹಸ್ಬೆಂಡ್ ಅವ್ರಿಗೆ. ಬಟ್ ಅವರು ನೀನು ಬರ್ತಡೇ ದಿನ ಅಂತೂ ಬರ್ತಡೇಗೆ ಅಂತೇಳಿ ಅಂತೂ ಹೊಸ ಡ್ರೆಸ್ ತೊಗೊಳಂಗಿಲ್ಲ, ಅಟ್ಲೀಸ್ಟ್ ಬರ್ತಡೇ ಮುಗಿದ ಮೇಲಾದರೂ ಹಾಕು ಅಂತ ಹೇಳಿ ಕೊಡ್ಸಕ್ಕೆ ಕರ್ಕೊಂಡು ಬಂದಾರ.
ನಮ್ಮ ಹೆಂಗೈತೆ ತೋರ್ಸು.
ನೋಡತ್ತಾಗ ಚಿನ್ನು ಇನ್ನೂ ಪಸಂದ್ ಮಾಡಿಲ್ಲ.
ಹ್ಞೂ.
ಇದ ನೋಡ್ಲಿ ಟ್ರೈ, ಬಟ್ ಅದು ಪ್ಯಾಕ್ ಮಾಡಿಬಿಟ್ರೆ ನೋಡೋದು. ಎಷ್ಟೆಲ್ಲ ತಿರ್ಗಾಡಿ ನೋಡಿದ್ವಿ ನೋಡ್ರಿ, ಯಾವ ಕೂಡ ನಂಗೆ ಇಷ್ಟ ಆಗಲೇ ಇಲ್ಲ. ಯಾಕಂದ್ರೆ ಯಾ ಎಲ್ಲ ಡ್ರೆಸ್ಗಳು ಹಳೆ ಡ್ರೆಸ್ಸ, ಹಳೆ ಏನು ಮೊದಲು ಬಂದಾಗೆಲ್ಲ ಯಾವ ಡ್ರೆಸ್ ಇಟ್ಟಿದಾರ ಅವ ಇಟ್ಬಿಟ್ಟಿದಾರ, ಬೇಜಾರಾಯಿತು. ಹಾಗಾಗಿ ಬಿಡೋದು ಬೇಡ ಏನಂಥೇಳಿ ರೆಗ್ಯುಲರ್ ಯೂಸ್ ಮಾಡೋಕೆ ಒಂದೆರಡು ಡ್ರೆಸ್ ತೊಗೊಂಡೇನು. ಸೊ ಅದನ್ನ ಲಾಸ್ಟಿಗೆ ತೋರಿಸ್ತಾನಂತ. ಸೊ ಬರ್ರೀಗ ಕೆಳಗೆ ಹೋಗೋಣಂತ. ನಮ್ಮ ಚಿನ್ನ ವಿಡಿಯೋಗ್ರಫಿ ಮಾಡಾಕತ್ತಾನ ನೋಡ್ರಿ, ಹಂಗಾಗಿ ಎಲ್ಲರೂ ಅಲ್ಲಿ ನಿಂತವರೆಲ್ಲ ನೋಡಿ ನಗಾತಿದ್ರು. ಯಾಕಂದ್ರೆ ಹೊರಗಡೆ ನಿಂತು ಹಾಂ ಬಾ ಬಾ ಮಮ್ಮ ಅಂತೇಳಿ ಕರೀಲಿಕತ್ತಿದ್ದ. ಹಾಗಾಗಿ ಒಂಥರ ಕಾಮಿಡಿ ಅನ್ಸತ್ತಿತ್ತು, ಎಲ್ಲರೂ ನೋಡಿ ನಗಾಕತ್ತಿದ್ರ ಏನು ಮಾಡತ್ತಾರ ಇವ್ರು ವಿಡಿಯೋ ಅಂತೇಳಿ. ಸೊ ಕೆಲವ್ರಿಗೆ ಗೊತ್ತಿರಂಗಿಲ್ಲ ನೋಡ್ರಿ ವ್ಲಾಗ್ ಮಾಡ್ತಾರಂತೇಳಿ. ಸೊ ಕೆಲವ್ರಿಗೆ ಗೊತ್ತಿರ್ತೈತಿ, ನಾವು ಯಾರಿಗೂ ಹೇಳೋ ಹೇಳಂಗಿಲ್ಲ. ವಿಡಿಯೋ ಮಾಡಬೇಕಾದ್ರೆ ನಾವು ಅಲ್ಲೇ ಮಾತಾಡ್ಕೊಂಡು ಬಂದ್ರೆ ಗೊತ್ತಾಗ್ಬಿಡ್ತೈತಿ ಇವ್ರದ್ದು ಏನಾದರೂ ಚಾನಲ್ ಇರ್ಬೋದು ವಿಡಿಯೋ ಮಾಡ್ತಾರೆ ಅದಕ್ಕೆ ಅಂತೇಳಿ. ಬಟ್ ನಾವು ಹಂಗೆ ವಿಡಿಯೋ ಮಾಡ್ಕೊಂಬಂದ್ಬಿಟ್ಟಿರ್ತೇವೆ, ಆಮೇಲೆ ವಾಯ್ಸ್ ಕೊಟ್ಟಿರ್ತೇವೆ. ಈಗ ನಾವು ಕೇಕ್ ತೊಗೊಳ್ಬೇಕಂತೇಳಿ ಬೇಕ್ರಿಗೆ ಬಂದಿದ್ದೇವೆ ನೋಡ್ರಿ. ಇಲ್ಲಿ ನಮ್ಮ ಹಸ್ಬೆಂಡ್ ಅವರ ಮತ್ತು ನಮ್ಮ ಚಿನ್ನು ಇಬ್ಬರು ಕೇಳತ್ತಾರ ಯಾವ ಕೇಕ್ ಬೇಕು ಯಾವ ಕೇಕ್ ಬೇಕಂತೇಳಿ. ಸೊ ನೀವೇ ಚಾಯ್ಸ್ ಮಾಡಿರಿ ಯಾವ್ದು ಬೇಕಂತ ತೊಗೊಳ್ರಿ ಅಂತ ನಾ ಹೇಳತ್ತಿದ್ದೆ. ನಿನ್ನ ಬರ್ತಡೇ ಐತಿ, ಸೊ ನಿನಗೆ ಯಾವ್ದು ಇಷ್ಟ ಅದನ್ನು ಹೇಳು, ಅದನ್ನ ತೊಗೊಳ್ಳೋಣ ಅಂತ ಹೇಳಿ ಹೇಳಿದರು. ಸೊ ಯಾವುದೋ ಒಂದು ಹೇಳಿದ್ನಿ. ಸೊ ಹಂಗಾಗಿ ಇವಾಗ ಸೆಲೆಕ್ಟ್ ಆಗೈತಿ, ಪ್ಯಾಕ್ ಮಾಡಾಕತ್ತಾರ.
ಪೇಪರ್ ಪೇಪರ್ ಬೇಕಂತ.
ವೈಟ್ ಪೇಪರಾ?
ಹಾ.
Paper size white paper.
Line line ಅದು.
ನಾವು ಬರೀವು ಎಕ್ಸಾಮ್ ಬರೀಲ್ಲ ಪೇಪರ್.
ಹಾ.
ಎಕ್ಸಾಮ್ದು ಮ್ಯಾಗ.
ಎರಡು ಪೇಪರ್.
ಎರಡ.
ಶಾಪಿಂಗ್ ಮಾಡ್ಕೊಂಡು ಮನೆಗೆ ಬಂದ ಕೂಡಲೇ ಅಂದ್ರೆ ಅರ್ಜೆಂಟ್ ಕಾಲ್ ಬಂದಿತ್ತು ನೋಡ್ರಿ. ಹಾಗಾಗಿ ಮಮ್ಮಿ ಮನೆಗೆ ಹೋಗಿದ್ವಿ. ಸೊ ಅಲ್ಲಿಂದ ಇವಾಗ ನಾವು ಹೊಂಟೇವು ಮನೆ ಕಡೆ. ನಮ್ಮ ಅಣ್ಣ ಬಂದಾನ. ಟೈಮ್ ಬಂದು ಈಗ ಪೌಣೆ ಎಂಟೇನು ಆಗೈತಿ. ಆ್ಯಕ್ಚುಲಿ ಬೆಳಗ್ಗೆಯಿಂದ ಕಾಲ್ ನಾನು ಮಾಡಿಲ್ಲ, ವಿಶು ಮಾಡಿಲ್ಲ ನೋಡ್ರಿ. ಹಾಗಾಗಿ ಏನೋ ಮರ್ತಿದಾನ ಅಂತೇಳಿ ನಾನು ಸುಮ್ಮನಿದ್ದೆ. ಅವ್ನು ನೋಡಿದ್ರೆ ನಂಗೆ ಹೇಳಬಾರ್ದು, ವಿಶು ಮಾಡಬಾರ್ದು ಅಂಥೇಳಿ ಸಡನ್ಲಿ ಮನೆ ಕಡೆ ಹೋಗ್ಬಿಟ್ಟಾನ, ಸರ್ಪ್ರೈಸ್ ಕೊಡ್ಬೇಕಂಥೇಳಿ. ಆಮೇಲೆ ಮಮ್ಮಿ ಮನ್ಯಾಗಿದ್ದಾಗ ಕಾಲ್ ಬಂತು, ಎಲ್ಲದಿ ಅಂಥೇಳಿ ಹೇಳಿದ್ನಿ. ಸೊ ಅಲ್ಲೇ ಬಂದು ಕರ್ಕೊಂಡು ಬಂದ.
ಸವಿಗೆ ಸಪೋರ್ಟ್ ಮಾಡಕ್ಕೆ ಬಂದಿರ್ತೇನೆ ಇಲ್ಲಿ. ಇವತ್ತೊಂದು ದಿವ್ಸ ಮಾಡಿ ನಾಳೆಯಿಂದ ಬಿಟ್ಬಿಡ್ತು. ಇಷ್ಟ ನಮ್ಮ ಸಪೋರ್ಟ್. ಭೀಮ್ಶಿ ಬಂದಾನು ಒಳಗದಾನ ಕರೆ.
ಅಲ್ಲೆಲ್ಲ ಇದನ್ನ ತೋರಿಸ್ಬಿಡ್ರಿ ಯಾರು.
ಭೀಮ್ಶಿ ಅಂದ್ರೆ ನಿಮ್ಮ ಅನ್ನಲ್ಲ.
नहीं खाने का नहीं, नहीं खाने का ये खा रही है कि
ಅಯ್ಯೋ ಬಿಡಿಸಿದೆ.
ಇದು ಟಾಯ್ಲೆಟ್.
ಏ ಡಸ್ಟರ್ ಯಾಕೆ ತೊಗೊಂಬಂದಿ ಚಾನು?
ಹಾ,
ಡಸ್ಟರ್ ಏನು ಮಾಡಿದೆ ಅದನ್ನ ತೊಗೊಂಬಂದು? ಇನ್ನು ಡಸ್ಟ್ಬಿನ್ದಾಗ ಹಾಕೋಕ್ ಶಾನು.
ತಿನ್ನು
ಅಯ್ಯೋ ನೋಡಿಲ್ಲ, ಇಲ್ಲಿ ನೋಡು ರೆಡ್.
ಸವಿ.
ಹಿಂಗೆ ಯಾಕೆ ಮಾಡಿದ್ ಚಿನ್ನ?
ತಿನ್ನೀಗ.
ಇದ ನೋಡ್ರಿ birthday cake, red colour cold cake ಐತಿ. ಮೇಲ್ಗಡೆ ರೌಂಡ್ ರೌಂಡ್ ಅದಾವ ಕಲರ್ ಕಲರ್. ಸೊ ಅವೇನಂದ್ರ ಜೇಮ್ಸ್ ಥರ ಕಾಣತಾವ, ಬಟ್ ಚಾಕ್ಲೇಟ್ ನೋಡ್ರಿ ನಮ್ಮ ಚಿನ್ನು ಹಾಕ್ಯಾನ.
ನೀವು ತೋರಿಸ್ಬೇಕಾ? ಅದ್ರೊಳಗಿಂದ ಅದ್ರೊಳಗಿಂದ ಹೋಗಿ ತೋರಿಸ್ಬೇಕು. ಹಾ, ಓ ಅಪ್ಪ,
ನೀನ ಓದಿ ಹೇಳ್ಬೇಕು ನೋಡು ಮತ್ತೇನ.
ಬಾ ಸ್ವಲ್ಪ.
ನಾನು ಕೊಟ್ಟ ನಮ್ಮ
ಸ್ಟಾರ್ಟ್ ಮಾಡಲಿ.
ಹ್ಞೂ
ಹ್ಞೂ, ನಡಿತೈತಿ. ಒಂದು ಎರಡೇ ಮಿನಿಟ್ ಹಾಸ್ತಾನಲ್ರಿ, ಎರಡೇ ಮಿನಿಟ್ ಹಾಸ್ತಾನೆ.
Happy birthday to you.
Happy birthday to you, happy birthday
To you ಅಕ್ಕ.
ನಾನು ಅಣ್ಣ ಚಿನ್ನು ಮತ್ತು ನಮ್ಮ ಹಸ್ಬೆಂಡ್ ಅವರ ಮನೆಗೆ ಬಂದ್ವಿ ನೋಡ್ರಿ. ಬಂದ ಕೂಡಲೇ ಅಂದ್ರೆ ನಮ್ಮ ಹಸ್ಬೆಂಡ್ ಅವರ ಇನ್ನೂ ಇಬ್ಬರಿಗೆ ಇನ್ವೈಟ್ ಮಾಡಿದ್ರು. ಸೊ ಯೆಲ್ಲೋ ಕಲರ್ ಶರ್ಟ್ನವ್ರು ಯಾರಂದ್ರೆ ನಮ್ಮ ಹಸ್ಬೆಂಡ್ ಅವರ ಫ್ರೆಂಡ್ ನೋಡ್ರಿ. ಅವ್ರದ್ದು ರೀಸೆಂಟಾಗಿ ಮದುವೆ ಆಗೈತಿ. ರೀಸೆಂಟ್ ಆದರೂ ಒಂದು ಆರು ಏಳು ತಿಂಗಳಾಯ್ತು ಮದುವೆ ಆಗಿ. ಸೊ ಅವರ ವೈಫ್ಗೂ ಕೂಡ ಇನ್ವೈಟ್ ಮಾಡಿದ್ವಿ, ಕರ್ಕೊಂಡು ಬರ್ರಿ ಅಂತ ಹೇಳಿದ್ವಿ. ಬಟ್ ಅವರ ಪ್ರೆಗ್ನೆಂಟ್ ಅದಾರ, ಸೊ ಸ್ವಲ್ಪ ಹುಷಾರಿಲ್ಲ ಅಂತ ಹಾಗಾಗಿ ಬಿಟ್ಟು ಬಂದಾರ. ಆಮೇಲೆ ಬ್ಲ್ಯಾಕ್ ಕಲರ್ ಶರ್ಟ್ನವ್ರ ಯಾರಂದ್ರೆ ಸತೀಶ್ ಅಂತ ಹೇಳಿ ಅವರು ಕೂಡ ಇಲ್ಲೇ ಇರ್ತಾರೆ. ಸೊ ಎಲ್ಲರೂ ಕೂಡಿ ನಾವು ಸ ಬರ್ತಡೇ ಸೆಲೆಬ್ರೇಷನ್ ಮಾಡಾಕತ್ತೀವಿ ನೋಡ್ರಿ.
ಹ್ಞೂ.
ಮೊದ್ಲು
ನೀ ಬಲ್ಲ
ಏ ಜೋರ ತಿನ್ನು.
ಏ ನಾ ತಿನ್ನಿಸ್ತಂಗಪ್ಪ.
ಏ ನೀ ತಿನ್ನ,
ಅಣ್ಣ ತಂಗಿ ಅದು.
ಏ ಇಲ್ಲಪ್ಪ, ತೋದೇನಿಲ್ಲ ನೀನು.
ಅಯ್ಯೋ ನೀ ತಿನ್ನ, ನಾ ಫಸ್ಟ್ ಮಾತಿ.
ಒಂದು ವರ್ಷ ತಪ್ಪಿಸ್ತಾ ಬರ್ತಾನ, ಒಂದು ವರ್ಷ ತಪ್ಸಂಗಿಲ್ಲ.
ಟೆನ್ ಇಯರ್ ಕಂಪ್ಲೀಟ್ ಆಗಿ ಹೋಗೈತಿ.
ಹಾಂ,
ಟೆನ್ ಇಯರ್ ಅಂದ್ರ
ಎರಡು ಸಾವಿರ
ಹತ್ತು ವರ್ಷ.
ಎರಡು ವರ್ಷದಿಂದ ಎಷ್ಟು ವರ್ಷ ಆಯ್ತು ನಾವು? ಎರಡು ಸಾವಿರ ಹನ್ನೊಂದರಿಂದ ನಮ್ಮದು ಬ್ಯಾಚ್ಮೆಂಟ್.
ಅಣ್ಣ ಸ್ವಲ್ಪ ತಿನ್ಸು.
ಹ್ಞೂ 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 ಹದಿನಾಲ್ಕು ವರ್ಷ ಆತ್ಲಣ್ಣ.
ನನಗೆ ಹಚ್ಬೇಡ.
ಹ್ಞೂ, ಎಷ್ಟು ವರ್ಷದಿಂದ ಬಂತು ಈ ಕಡೆ.
ಹ್ಞೂ ಚಾಕ್ಲೇಟ್
Happy
ಮತ್ತೆ ತಗೋ.
Happy birthday. ಬಾರ.
Thank you so
ಹೌದಾ?
ಬಾಲ.
ತೋರು ದೋಸ್ತ.
ಏ ಹೋಗೋಣ, ಇಲ್ಲಿ ಫೋನ್ ತಾಯಿ.
ಎರಡು.
ನಾನು ಸ್ವಲ್ಪ ತಿನ್ನಿಸ್ಲಿ, ಚಾಕ್ಲೇಟ್ ತಿನ್ನಿಸ್ಲಿ.
ಇದ್ರಾಗಿಂದ ತಿನ್ಸಂತೆ ತಗೋ.
ಏನು?
ಇಲ್ಲಿ ನೋಡೋಣ.
ಆ್ಯಕ್ಚುಲಿ ತಿನ್ನಿಸುವಾಗ ತೆಗಿಬಾರ್ದು, ಚಲೋ ಬರಲ್ಲ.
ಹೌದಾ? ಹ್ಞೂ ಇನ್ನೊಂದು ಬ್ಲರ್ ಬರ್ತದೆ.
ಹೌದಾ? ಹ್ಞೂ.
ಮಮ್ಮ, ಬಂದ್ ಮಾಡಲಿ, ಬಂದ್ ಮಾಡಿ.
ಒಂದು ನಿಮಿಷ.
ವಿಡಿಯೋ ಮಾಡತ್ತಿ?
ಇಲ್ಲ ಸರ್, ಊಟ ಮಾಡಿ.
Wish you many many happy birthday.
Thank you, thank you.
ನನಗೆ ಯಾರು ಅಂತ ಗೊತ್ತಿರಕ್ಕಿಲ್ಲ.
ಅಯ್ಯೋ.
ಅರುಣ ನಂಗೆ ಸದ್ಯಕ್ಕೆ ನಾನು.
ಮಮ್ಮ, ಅವ ಫ್ರೂಟ್ ಫನಿ ಅವ.
ಏನದ ಯಪ್ಪ?
ಏ
ಮಮ್ಮ,
ಏ
ಎರಡು ಕೊಟ್ಬಿಡ್ರಿ, ನಾನು ಕೊಡ್ದೆ ಈ ಎಲ್ಲ ಒಂದೇ ಕೊಡ್ರಿ.
ಮಮ್ಮ, ಮಮ್ಮ, ಫ್ರೂಟ್ ಫನಿ ಅವ, ಫ್ರೂಟ್ ಫನಿ ಅವ.
ಚಾಕ್ಲೇಟ್ ಮಗ ನಾನು.
ಹಂಗ ಬಂದ್ರೆ ಏನು ಬ್ಯಾಡ ಅಂತಿದ್ವೇನ?
ಹ್ಞೂ ಸಾರಿ.
ಅಯ್ಯೋ, ಹಾಂ, ಇರ್ಲಿ.
ಪಾಪ, ಫ್ರೂಟ್ ಫನಿ ಅವ, ಫ್ರೂಟ್ ಫನಿ.
ಹ್ಞೂ, ಇಟ್ಕೊಂಡು
ಇಲ್ಲ ಅತೀಶ, ಬರು.
ಇದನ್ನೆಲ್ಲ ನಾನು ಫೋಟೋ ತೆಗಿತೀನಿ.
Fruit funny, fruit funny.
ಸ್ವಲ್ಪ ಖುಷಿ ಆಯ್ತು.
Thank you.
ನೀ ಐಟಮ್ ಮಾತ್ರ ಒಂದು ಐತಿ.
ಅಯ್ಯೋ.
ತಿಂತಾನಿಲ್ಲ
ಕೆಲಸ ಒಂದು ಎರಡು ಫೋಟೋ
ಹಾಂ, ಒಂದು ಸೆಲ್ಫಿ ತೆಗೆದು ಬಿಡ್ಲ?
ತಗೊಂಡ್ಬಿಡ್ತಾನೆ.
ಏ ಬಾರೋ ವಿಕ್ಕಿ, ಏ ಬಾರೋ ಅಂಜು,
ಇಲ್ಲಿಟ್ಟ.
ಏ ಚೋಟು ಬಾಯಿಲ್ಲ.
ಮುದ್ದೆ ಅಲ್ಲೇ ಹೋಗಿ. ಮುದ್ದೆ ಅಲ್ಲೇ.
ಇಲ್ಲಿ ಬಾರೋ,
ಅಯ್ಯೋ, ಇದು ತಿನ್ಸಿಲ್ಗಪ್ಪ.
ನೀವು ತಿನ್ಸ್ಲ.
ಏ, ನಿಂಗೆ ಏನು ಬೇಕು ತಿನ್ನ ತಕೋನ.
ಇಲ್ಲಿ ನಡಕ್ ಬರೋ,
ಮುಗೀತು ಮುದ್ದೇನ, ತಿನ್ನ ಏನು ಬೇಕನ್ನ.
ಏ, ಇದು ತಿನ್ಸೇ ಇಲ್ಲ.
ಇಲ್ಲಿ ಬರೋ, ನಡಕ್ ಬರೋ, ಈ ಕಡೆ ಬರೋ.
ಅವ ಫಸ್ಟಿಗೆ ತಿನ್ಸತ್ತೇನು ಬ್ಯಾಡ ಅಂದ.
ಅವ ಬಿಬ್ಲಿ ತಿನ್ಸಂತ ಇದು.
ಹ್ಞೂ.
ಹಾ
ತಿನ್ಸಿಲ್ಲ ನಂಗ.
ಯಾವಾಗ ತಿನ್ಸೀನಿ?
ಆಗಲ್ ತಿನ್ಸಿಲ್ಲ.
ಈಗ ತಿನ್ನ, ಈಗ ತಿನ್ನ, ಈಗ ಐತಿ.
ಏ ತಿಂದ, ನಾವು ಅಲ್ಲಿ ಇದ್ದಾಗ ತಿನ್ಸಿದ್ದೇವೆ.
ಹೌದಾ? ತಡ್ಕೊ ತಡ್ಕೊ.
ಏ, ನೀ ತಿನ್ನ ಮುದ್ದೆ, ತಿನ್ನ, ಆಮೇಲೆ ಫೋಟೋ ತೆಗಿತೀನಿ.
ಆ ನಿಂಗ ಬಾವು ಹಾಕಾಕ.
ಅವ್ನು ಇಷ್ಟ ಇಲ್ಲ ಇದಕ್ಕೆ. ತಿನ್ನು ತಿನ್ನು, ಇರುವಾತ ಒಂದಿನ ತಿನ್ನಿ ಹಾಕಿ.
ಹ್ಞೂ, ಇದು ಅಷ್ಟೇ ಜಾಗನೇ ಇಲ್ಲ.
ಹ್ಞೂ, ಹಿಂಗೆ ಹಿಂಗೆ ಹೊಳಸ್ತಂಗಿ.
ಇರಲಿ.
ಹ್ಞೂ.
ಹ್ಮ್
ಡನ್.
ಹ್ಮ್
ಎಲ್ಲ ಎಲ್ಲ ಹೋಗ್ರಿ.
ಏನ?
ನಾನು ಕ್ರೀಮ ತಿನ್ನಿಸಿದ್ನಿ.
ಹೊರ ಹೋಗೋಣ.
ಹಿಂಗೆ ಒಳ್ಳೆ.
ನೋಡ್ರಿ ಫ್ರೆಂಡ್ಸ, ನಮ್ಮ ಚಿನ್ನು ಏನು ಕೊಟ್ಟ ಅಂದ್ರೆ gift, good luck Arun, love you.
Arun love.
ಹಾಂ,
ಹ್ಮ್ ಅರುಣ್ ಲವ್.
ಆಮೇಲೆ ರೋಸ್ ಕೊಟ್ಟ ನೋಡ್ರಿ. ರೋಸ್ ತೆಗ್ದಾನ. ಹಾಂ, ಕಾಣತೈತಿ.
ಏ ವಿಕ್ಕಿ, ಹೊರಗಡೆ ಉಟ್ಕೊಂಡಿಡು.
ಮತ್ತೇನು ಬರ್ Savita, this is for you ಅಂತ ಬರ್ದಾನ.
ಹಾ.
ಏ ಅಣ್ಣ, ಗೊಬ್ಬರ.
ಏ, ಇಲ್ಲ ಇಲ್ಲ.
ಏ.
ಬರ್ತಡೇ ಮುಗಿಸ್ಕೊಂಡು ಎಲ್ಲರೂ ಕೂಡಿ ಹೋಟೆಲ್ಗೆ ಹೋಗಿ ಊಟ ಮಾಡ್ಕೊಂಡು ಬರ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ ನೋಡ್ರಿ. ಬಟ್ ಎಷ್ಟು ಫೋರ್ಸ್ ಮಾಡಿದ್ರು ಇನ್ನೂ ಇಬ್ಬರು ಬರಕ್ಕೆ ಒಲ್ಲೆ ಅನ್ನಕತ್ರ, ನೆಕ್ಸ್ಟ್ ಟೈಮ್ ಅನ್ನಕತ್ರ. ಹಾಗಾಗಿ ನಾವು ಅಷ್ಟೇ ಹೊಂಟೇವಿ. ಮೊದಲೊಂದು ಹೋಟೆಲ್ಗೆ ಹೋಗಿದ್ವಿ ನೋಡ್ರಿ, ಬಟ್ ಅದು ಕ್ಲೋಸ್ ಆಗಿತ್ತು. ಹಾಗಾಗಿ ಈಗ ಕೋಯಲಾ ಅನ್ನೋ ಒಂದು ಹೋಟೆಲ್ಗೆ ಬಂದೇವಿ.
Do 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 like and subscribe.
Like and subscribe to the my channel Savita no.
ಇಷ್ಟೇ.
ಹ್ಞೂ.
ನಿಮ್ಗೆ ಏನು ಬೇಕು?
ಏನು ಆರ್ಡರ್ ಮಾಡ್ತೀರಿ ಮಾಡ್ರಿ.
ಏನು ಬೇಕಾದ್ ನಿಮ್ಗೆ ಏನು
ಬೋನ್ಲೆಸ್ ಏನೈತಿಲ್ಲ.
ನೀವೇನು ಮಾಡ್ತೀರಿ ಮಾಡ್ರಿ.
ನಾ ಇಲ್ಲ, ನಿನ್ ಚಾಯ್ಸ್.
ಇಲ್ಲಿ ನಮ್ಮ ಚಿನ್ನು ನೋಡ್ರಿ, ಎಲ್ಲ ಸೆಟಪ್ ಮಾಡಾಕತ್ತಾನ.
ಯಾಕಂದ್ರೆ ನಿನ್ ಬರ್ತಡೇ ಮಮ್ಮ. ಸ್ವಲ್ಪ ಬಾಬಾ, ನಿನ್ ಫೋನ್ ಇದ್ರು ಹಾಕ್ಲಿ ಸ್ವಲ್ಪ.
ಬೇಡ ಬೇಡ.
ನಿನ್ ಕೊಡು.
ಇದು ಹೋಟೆಲ್ ಹೆಸರು ಮೊದಲು ನಿಯಾಜ್ ಅಂತಿತ್ತು ನೋಡ್ರಿ, ಇವಾಗ ಕೋಯ್ಲಾ ಅಂಥೇಳಿ ಚೇಂಜ್ ಮಾಡಿದಾರೆ. ಸೊ ಆ್ಯಂಬಿಯನ್ಸ್ ಅಂತೂ ಮಸ್ತ್ ಐತಿ. ಮುಂಚೆನೂ ಸೇಮ್ ಇತ್ತ, ಈಗೂ ಸೇಮ ಐತಿ.
ಬಿಟ್ಟು ಬಿಡ್ತಾನ.
ಆಮೇಲೆ ನಿನ್ಗೋಸ್ಕರ ಹಂಗೋ ಮ್ಯಾನೇಜ್ಮೆಂಟ್ ಮಾಡಾಕ.
ಅಯ್ಯೋ, ಹೆಂಗೆ ಮಾಡತ್ತಾನ ನೋಡ್ದು.
ಇದ ಈಗ ಮೊಗ್ಗೆ ಮೊಗ್ಗ ಐತಿ.
ಏನಂತಾರದಕ್ಕ? ಏ ರೋ ಇದು ಫ್ಲವರ್ ಇದನ್ನ
Red colour,
ಏನು ಮಾಡತಿ?
ಇರ್ಬೋದು ವಿಸ್ಕಸ್.
ಏ
white, red rose.
ಬಂದಲ್ಲ ಅದನ್ನ.
This is for you. No, this is for
ನಿನಗೆ ಬಂದಿಲ್ಲ ಅದ.
ಮುದ್ದ್ಯಾಗ ಓನ್ಲಿ.
ನನಗೆ ಕಳ್ಸಿದ ನಾವು ನೋಟಿಸ. ಅದಕ್ಕೆ ಏನು ಮಾಡೋದು ನಂಗೆ ತಿಳಿವತ್ತು. ಅದಕ್ಕೆ ಅದನ್ನ ರದ್ದುಗೊಳ್ಸತ್ ಹೇಳ್ಬಿಡ್ತೀನಿ. ನಿನಗೆ ಕಳಿಸ್ತೀನಿ ನೋಡ, ನೋಡಿ ಯಾವ್ಯಾರ ಮಾಡಾಮಿದ್ದಂದ್ರೆ ಬೇಕಾರೆ.
ಸಾಕ.
ಗಪ್ಚಿನ ಹಿಂಗನಿಲ್ಲ. ಚಂದ ಕಾಣತ್ತೆ. ಒಂದು ಫೋಟೋ ತೆಗಿ. ಟೈಮ್ ಪಾಸ್, ಟೈಮ್ ಪಾಸ್. ಮಸ್ತ್ ಅನಿಸುತ್ತೆ. ಒಂದು ಫೋಟೋ ತೆಗಿ ಮತ್ತೆ.
ಒಂದು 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 ನಂಗೆ ಕೊಡು, ನಂಗೆ ಕೊಡು, ನಂಗೆ ಕೊಡು, ನಂಗೆ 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 ಕೊಡು.
ಅವೇ ಎಟ್ಟು ಬರ್ದಾಗತೈತಿ ಈಗ ನಡಗಟ್ಟ ಏನ್ರ ಬಡ್ಡೆ ಆದಾಗ ಅಟ್ಟ ಬರ್ದಾಗತೈತಿ.
ಹಾಂ ಹಾಂ ಹೌದು,
ಬರ್ಡೇ ಕಾರ್ಯಕ್ರಮ ಫಂಕ್ಷನ್ ಬಿಟ್ರೆ ಒಟ್ಟ ಬಿಡುದಿಲ್ಲ ಅಲ್ಲ.
आ जाऊंगा अभी।
ಬರ್ತಡೇ ಮುಗೀತು ನೋಡ್ರಿ, ಊಟನೂ ಮುಗೀತು. ಸೊ ಇವಾಗ ಮನೆ ಕಡೆ ಹೋಗ್ಬೇಕು. ಏನ್ ತಿನ್ನತ್ತೇನೆ ಬಡೆ ಸೊಪ್ಪ ಶಿಸ್ತ ಬಾಯ ಹಾಕೊಂಡ ನನ್ನ. ನಮ್ ಚಿನ್ನು ಅಂತೂ ನೋಡ್ರಿ ಅದ ಟಿಶ್ಯೂ ಪೇಪರ್
देख लो हूँ मैं लिए भी एक नंबर का।
ಹಾ ಟಿಶ್ಯೂ ಪೇಪರ್ ತುಂಬ್ಕೊಂಡ್ ಬಂದಾನ. ಭಾಳ ಐತೇನ ಇನ್ನ?
ನೋಡ್ ತೋರ್ಸ್ಲಿ ನೋಡ.
ಹಾ ಮನೆಗೆ ಹೋಗಿ ತಿನ್ನಂತ. ಟೈಮ್ ಬಂದು ಇವಾಗ ಹತ್ತು ಗಂಟೆ ಆಗ್ಯದ ನೋಡ್ರಿ. ನಮ್ಮ ಅಣ್ಣ ಹೊಂಟಾನ ಮನೆಗೆ. ಇರಂದ್ರೆ ಇರಾಕ್ ವಲ್ ಅಂತಾನು. So one hour journey ಅಲ್ಲ, ಹಾಂ ಒನ್ ಅವರ್ ಜರ್ನಿ ಮಾಡ್ಕೊಂಡು ಹೋಗ್ಬೇಕು ಈಗ.
Like and subscribe.
ಹತ್ತು ಅಂದ್ರೆ ಹನ್ನೊಂದು ಗಂಟೆ. ಮನೆಗೆ ಹೋದ್ಕೂಡಲೇ ಕಾಲ್ ಮಾಡ್ತೀನಿ. ನೀವು ತಿನ್ನೋದ ಬಿಡಬಾರ್ದು ನೋಡ್ರ
ಬಾ ಮುದ್ದೆ. ಬಾ ಮುದ್ದೆ ಅನ್ನೋದು.
ಮುದ್ದೆ.
ಏ, ಏನ್ ಸೀದಾ ಕೊಂಡ. ಓಕೆ ಬಾಯ್.
ಹಾ ಬಾಯ್ ಬಾಯ್ ಅಣ್ಣ.
Bye.
ಇವೆರಡು ಚಾಕ್ಲೇಟ್ ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡ್ ಒಬ್ಬರು ಮತ್ತು ಸತೀಶ್ ಅನ್ನೋ ಒಬ್ಬವ ಕೊಟ್ರು ನೋಡ್ರಿ. ಆಮೇಲೆ ನಮ್ಮ ಹಸ್ಬೆಂಡ್ ಅವ್ರು ಏನು ಕೊಡ್ಸಿದ್ರಂದ್ರೆ, ಅವ್ರ ವಿಟುದಾಗ ನಂಗೆ ಡ್ರೆಸ್ ಕೊಡ್ಸ್ಬೇಕಂತ ಕರ್ಕೊಂಡು ಹೋಗಿದ್ರು. ಬಟ್ ನಂಗೆ ಯಾವುದೂ ಇಷ್ಟ ಆಗಲಿಲ್ಲ. ಹಾಗಾಗಿ ರೆಗ್ಯುಲರ್ ಆಗಿ ವೇರ್ ಮಾಡಕ್ಕೆ ಬೇಕಾಗ್ತೈತೆ ಅಂತ ಹೇಳಿ ನಾನು ಎರಡು ಪ್ಯಾಂಟ್ ತೊಗೊಂಡ್ಬಿಟ್ಟೆ. ಸೊ ಮಸ್ತ್ ಅದಾವು. ಫ್ರೆಂಡ್ಸ, ನನ್ನ ಬರ್ತಡೇ ಆಯ್ತು ನೋಡ್ರಿ. ಸೊ ಬರ್ತಡೇ ದಿನ ಏನೋ ಗಿಫ್ಟ್ ಕೊಡ್ಬೇಕಂತ ಮಾಡಿದ್ರು ಅವ್ರು ನನಗೆ. ಸೊ ಅದೇನೋ ಪೋಸ್ಟ್ಪೋಂಡ್ ಆಯ್ತಂತ, ಇವತ್ತು ರೆಡಿ ಇಲ್ರಿ, ನಾಳೆ ಕೊಡ್ತೀವಂದ್ರಂತ. ಸೊ ಹಾಗಾಗಿ ಇವತ್ತು ರೆಡಿ ಆಗೈತಿ, ತೊಗೊಂಡು ಬಂದಾರ. ಸೊ ನನಗೆ ಗೊತ್ತಿಲ್ಲ ಏನು ತೊಗೊಂಡು ಬಾರ ಬಂದಾರ ಅಂತ ಹೇಳಿ. ಸೊ ತೋರಿಸ್ರಿ ಏನು ತಂದಿರಂತ ಹೇಳಿ.
ಬ್ಲಡ್ನ್ಯಾಗ ಬರ್ಕೊಂಡಿದ್ದೈತೆ ಅದ್ರ.
ನಿಜ
ಬ್ಲಡ್ಲೇ ಬರೋದೈತೆ ಒಂದು ಪೇಂಟಿಂಗ್ ಐತಿ.
ನನಗೆ ಮತ್ತು ನಾನು ನಾನು ಕರ್ನ ಹೇಳಿ ಮತ್ತೆ ಹಂಗಾದ್ರೆ ನಂಗೆ ಬೇಡ.
ಬ್ಲಡ್ನ್ಯಾಗ ಬರೋದೊಂದು ಪೇಂಟಿಂಗ್.
ಏನೋ ಬ್ಲಡ್ ಒಳಗೆ ಬರ್ದಿದ್ದೈತೆ ಅನ್ನತ್ತಾರ, ಬಟ್ ನನಗೆ ಅಂಥದ್ದು ಇಷ್ಟ ಆಗೋದಿಲ್ಲ. ಯಾಕಂದ್ರೆ ಅದು ಇವ್ರ ಬ್ಲಡ್ ಒಳಗೆ ಬರೋದು ಇದು ಮಾಡ್ಕೊಂಡು ಬರೋದಂದ್ರೆ ಅಂಥ ಗಿಫ್ಟ್ ಎಲ್ಲ ನಂಗೆ ಇಷ್ಟ ಆಗಂಗಿಲ್ಲ. ಕಷ್ಟಪಡೋದು ಬೇಡ. ಸಣ್ಣ ಪುಟ್ಟ ಗಿಫ್ಟ್ ಆದರೂ ನಡೀತದ, ಬಟ್ ಇಷ್ಟ ಆಗೋ ಥರ ಇರ್ಬೇಕು.
ಓಪನ್ ಮಾಡಿ ನೀನು, ನಾ ವಿಡಿಯೋ ಮಾಡ್ತೀನಿ.
ಬ್ಲಡ್ ಒಳಗಿಂದ ಬ್ಲಡ್ ಒಳಗಿಂದ ಇದ್ರೆ ಮತ್ತು ನನಗೆ ಸಿಟ್ಟು ಬರ್ತೈತೆ.
ಓಪನ್ ಮಾಡಿ, ನಾ ವಿಡಿಯೋ ಮಾಡ್ತಾನೆ. ಆಮೇಲೆ ನಾನು ಓಪನ್ ಮಾಡು. ಹ್ಞೂ, ಬರ್ದಿದ್ದು ಕೊಡೇನು.
ಬ್ಲಡ್ ಒಳಗಿಂದ
ನೋಡ್ಲ ಹಂಗೆ, ಆಮೇಲೆ ನೋಡಿ ನೋಡಿ ನೀನು ರೀ.
ಆ ಮತ್ತು ನಂಗೆ ಅಳುನ ಬರ್ತೈತೆ. ಹಂಗದು ತಂದು ಕೊಡೋದು ಬೇಡ ನನಗೆ. ನಾ ಹೇಳಿನಲ್ಲ,
Blood painting blood painting trend ಐತ್ಲೆ ಈಗ, ಹಂಗಂತೇಳಿ ನೋಡು ಒಂದಿಟ್ಟು.
ಹಂಗಿತ್ತಂದ್ರೆ ನಾನು ಮತ್ತೆ ಆಮೇಲೆ ವಿಡಿಯೋದಾಗ ಎಲ್ಲರೂ ಇದು ಮಾಡಬಾರ್ದು ಮತ್ತೆ ಆ ಥರ ನಂದು ರಿಯಾಕ್ಷನ್ ಇರ್ತದ.
ನೋಡ ನೋಡ್ಲಾ, ಓಪನ್ ಮಾಡಿ.
ತೆಗ್ಯಾಕ ಅಂಜಿಕೆ ಬರತತ್ ನನಗೆ.
ತೆಗಿ.
ಗೊತ್ತೈತ್ಲ ನಂಗೆ ಅಂಥದ್ದು ಬ್ಲಡ್ ಒಳಗಿಂದದು ಇಷ್ಟ ಆಗೋದಿಲ್ಲ. ಬ್ಲಡ್ ಡೊನೇಟ್ ಮಾಡಿ ಬೇರೆದವ್ರಿಗೆ, ಬಟ್ ಅದ್ರೊಳಗೆ ನನಗೆ ಎಂಥ ಗಿಫ್ಟ್ ಕೊಟ್ರು ನಂಗೆ ಇಷ್ಟ ಆಗೋದಿಲ್ಲ. ಹರ್ಟ್ ಆಗ್ತೈತಿ, ಹರ್ಟ್, ಬೇಜಾರಾಗ್ತೈತಿ.
ಏನೈತೆ ಅದ್ರಾಗ, ಏನೈತೆ ಅಂತ ನೋಡತ್ತೀನಿ. ಬ್ಲಡ್ನ್ಯಾಗ ಕೊಟ್ರೆ ಏನು ಡಿಫ್ರೆನ್ಸ್ ಬರ್ತೈತೆ ನಾನು?
ಯಾಕೆ ರಕ್ತ ಇದು ಮಾಡ್ಕೋಬೇಕ?
ಆತೊಂದು ಪ್ರೀತಿ ವ್ಯಕ್ತಪಡಿಸೋದಪ್ಪ.
ಬೇಡ, ಪ್ರೀತಿ ವ್ಯಕ್ತ ಪಡಿಸ್ಬೇಕಂದ್ರ ಕರೆ ಹೇಳ.
ನೋಡು ಅದ್ರಾಗ, ನೋಡ್ಯಾರ ನೋಡದ್ರಾಗ ಏನೈತೆ.
ಬೇಡ,
ಬೈ ಪೂರ್ಣ ತೆಗದ್ ಬೈ ಬೇಕಿದ್ರ ಪೂರ್ಣ ರೀತಿ ಏನು ಇಲ್ಲ, ಪೂರ್ಣ ತೆಗೆದು ನೋಡ್ಲಾ.
ನಾ ನೋಡುವುದಿಲ್ಲ.
ನೋಡೀಗ ಏನು ನೋಡ, ಹಂಗ ನೋಡ, ಅಳು ಹಂಗಿಲ್ಲ ನೋಡ, ಹಂಗ ನೋಡ, ಹಂಗ ನೋಡ, ಒಂದ್ಸಲ ನೋಡು, ಒಂದ್ಸಲ ನೋಡು.
ಏನಾಯ್ತದ? ನಾ ನೋಡುದಿಲ್ಲ. ಹ್ಮ್ ಆಗುದಿಲ್ಲ ನನಗೆ, ಬೇಡ.
ಹಾಂ ಆಯ್ತು, ಬೈದಿದ್ರೆ ನೋಡಿ ಬೈಲ, ಹಂಗೆ ಯಾಕೆ ಬೈತಿ?
ಪ್ರಾಮಿಸ್ ಮಾಡಿ, ಬ್ಲಡ್ ಒಳಗಿಂದ ಐತೇನ ಅದ?
ಅದನ್ನ ನೋಡ್ರಿ ಏನಾಗ್ತೈತಿ ನಿನಗೆ?
ಇಲ್ಲ ಹೇಳ, ಬ್ಲಡ್ ಒಳಗಿಂದ ಐತಿ?
ಅಲ್ಲ, ಅಕಸ್ಮಾತ್ ನೋಡಿ ಏನೈತಿ ನೋಡ್ರಾಗ ನೀನೇ ಹೇಳ್ತಿಲ್ಲ.
ಬ್ಲಡ್ ಒಳಗಿಂದ ಐತೇನ ಅಷ್ಟೇ ಹೇಳು.
ಅದನ್ನ ನೋಡಿದ್ರೆ ಏನೈತಿ ಅಂತ ನೀನೇ ಹೇಳ್ತಿಲ್ಲ.
ಬ್ಯಾಡ ನನಗ. ಅದು ಬ್ಲಡ್ ಐತಂದ್ರೆ ನಾನು ನೋಡೋದೇ ಇಲ್ಲ,
ನೋಡಿ ಇಲ್ಲ ಇಲ್ಲ ತಗೋ, ಬ್ಲಡ್ದಾಗಿಂದಿಲ್ಲ
ನೋಡೋದಿಲ್ಲ ನಾನು. ಪ್ರಾಮಿಸ್ ಮಾಡು, ನನ್ನ ಮ್ಯಾಗ ಪ್ರಾಮಿಸ್ ಮಾಡು, ನನ್ನ ಮ್ಯಾಗ.
ಪ್ರಾಮಿಸ್ ಇಲ್ಲ ತಗೋ, ನಿನ್ನ ಮೇಲೆ ಪ್ರಾಮಿಸ್ ಇಲ್ಲ ತಗೋ, ನಿನ್ನ ಮೇಲೆ ಪ್ರಾಮಿಸ್ ಇಲ್ಲ ಇಲ್ಲ, ಮುಗೀತು. ಇನ್ನೇನು ಹೇಳೋದು ನೋಡಿ ಈಗ.
ಹ್ಞೂ ಕೈ ಇಡ್ಬಾ.
ಏ ಹುಚ್ಚಿ ನೋಡಿನ ಮುಗಿದೋತ.
ಹ್ಞೂ ಏನು ಹಂಗ ಕೈ ಹಿಡ್ದ ನನ್ನ ಮ್ಯಾಗ?
ಕೈ ಇಟ್ಟು ಕೈ ಇಟ್ಟು ನೋಡಿ, ಪ್ರಾಮಿಸ್ಗೂ ನಿನ್ನ ಪ್ರಾಮಿಸ್ಗೂ ಬ್ಲಡ್ದಿಲ್ಲ ತಗೋ.
ನಿನ್ ಬ್ಲಡ್ ಅದಲ್ಲ.
ಇಲ್ಲ ಅಲ್ಲ ಅಲ್ಲ, ಯಾರು ಬ್ಲಡ್ದು ಅಲ್ಲ.
ಸುಮ್ಮನೆ ಅಳಿಸಿದ್ಲ ನನ್ನ.
ನಾ ಏನು ನೋಡನ್ನತ್ತಲ್ಲ, ನೀನು ನೋಡಾಕತ್ತೆ ಅಲ್ಲ, ಬರೀ ಬ್ಲಡ್ ಅಂತ ನಿಂತು ಬಿಟ್ಟಿದಿ ಅಲ್ಲದೆ.
ಹ್ಞೂ
ತೋರಿಸಲಿ, ಹಿಡ್ಕೋ ಈಗ.
ಇಂಥದ್ದು ಅಳೋ ಮುಖದೊಳಗೆ ವಿಡಿಯೋ ಮಾಡೋದೇನು?
ಇಲ್ಲ ತಗೋ, ನೀ ಹಿಂಗೆ ನೋಡು ಅನ್ನತ್ತನ ಅಳಾಕ ನಿಂತಿ, ನಾ ಏನು ಮಾಡಲಿ? ನಾವು ಬೆಸ್ಟ್ ಐತಿ ನಂದು ನಿಂದು ಫೋಟೋ ಒಂದು ಝೂಮ್ ಹಾಕ್ತೀನಿ.
ಹ್ಞೂ ಸುಮ್ಮನೆ ಅಳಿಸಿದ್ರು ನೋಡ್ರಿ.
Best photo. Okay,
actually ಅವರ ಒಂದು ಹಂಗೆ ಹಿಂಟ್ ಕೊಟ್ಟಿದ್ರು ನಂಗೆ, ಬ್ಲಡ್ ಒಳಗೆ ಮಾ ಇದು ಮಾಡಿಸ್ತೇನೆ ಅಂತ ಹೇಳಿ. ಬಟ್ ನಾನು ಅವಾಗನ ಹೇಳ್ಬಿಟ್ಟಿದ್ನಿ, ಬ್ಲಡ್ ಒಳಗೆ ಏನಾದ್ರ ಕೊಡೋದಿತ್ತಂದ್ರೆ ಕೊಡ್ಬೇಡ್ರಿ ನಂಗೆ ಅಂತ ಹೇಳಿ. ಯಾಕಂದ್ರೆ ಗೊತ್ತೈತೆ ಅವ್ರಿಗೆ, ಬ್ಲಡ್ ಒಳಗೆ ನಾನು ಆ ಥರ ಏನಾದರೂ ಕೊಟ್ಟು ನೀ ಪ್ರೀತಿ ವ್ಯಕ್ತಪಡಿಸಿನಂದ್ರೆ ಇಷ್ಟ ಆಗಂಗಿಲ್ಲ ಅಂತೇಳಿ. ಸೊ ಈಕಿ ಹೇಳಿದ ಮ್ಯಾಗೂ ನಾ ಈಕಿ ಮಾತು ಮೀರಿ ಏನಾದರೂ ಕೊಟ್ರೆ ದೊಡ್ಡ ಜಗಳನ ಆಗ್ತೈತಿ ಮತ್ತು ಮಾತು ಬಿಡ್ತಾಳ ಅಂತ ಹೇಳಿ ಅದನ್ನು ಕ್ಯಾನ್ಸಲ್ ಮಾಡಿ ಇದನ್ನು ಕೊಟ್ಟಾರ. Thank you so much.
done. First frame ಇದು, ಫಸ್ಟ್ ಫ್ರೇಮ್ ನಮ್ಮ ಇಬ್ಬರದು ಅದ.
ಅದು ಬಿಟ್ಟು ಏನಾದರೂ ಹಾಂ ಫಸ್ಟ್ ಲೈಫ್ ಒಳಗೆ ಮ್ಯಾರೇಜ್ ಆದಾಗಿಂದನ, ಲೈಫ್ ಒಳಗೆ ಮ್ಯಾರೇಜ್ ಆದಾಗಿಂದನ ಫಸ್ಟ್ ಫೋಟೋ ಈ ಥರ ಫ್ರೇಮ್ ಮಾಡ್ಕೊಂಡು ಬಂದಿರೋದು.
ಇದುವರೆಗೂ ಇಷ್ಟು ದಿವಸ ಆದ್ರೆ ಒಂದಿನ ಹ್ಞೂ ಫ್ರೇಮ್
ನಮ್ಮ ಮದುವೆ ಫೋಟೋ ಕೂಡ ಇನ್ನೂ ಇದು ಮಾಡಿಲ್ಲ. ನಮ್ಮ ಬೇಬಿ ಆದ ಕೂಡಲೇನೂ ನಾವು ಫ್ಯಾಮಿಲಿ ಫೋಟೋ ಅಂತೇಳಿ ತಕ್ಕೊಂಡಿಲ್ಲ, ಕಪಲ್ ಫೋಟೋ ಅಂತೇಳಿ ತಕ್ಕೊಂಡಿಲ್ಲ.
ಅಷ್ಟು ನಾಲೆಜ್ ಇರಾಕಿಲ್ಲ ನಮ್ಗೆ.
ಹಾಂ, ಏನಂದ್ರೆ ಮೊಬೈಲ್ ಒಳಗೆ ಫೋಟೋ ತಕ್ಕೊಳ್ತೇವಿ, ಇಲ್ಲ ಅಂತಲ್ಲ, ಮದ್ವೆ ಆದಾಗಿಂದ ತಕ್ಕೊಂಡೇವಿ, ಅವೆಲ್ಲ ಅದಾವ. ಬಟ್ ನಾವು ಫ್ರೇಮ್ ಮಾಡ್ಕೊಂಡೇ ಇಲ್ಲ, ಆ ಥರ ಬೇಡ ನಮ್ಗೆ ಹೇಳಿ. ಸೊ ಹಾಂ, ಇದು ಆ್ಯಕ್ಚುಲಿ ಭಾಳ ಅಂದ್ರೆ ಭಾಳ ಇಷ್ಟ ಆಗಿತ್ತು.
ಇದನ್ನು ಮಾಡ್ಕೋಬೇಕಂತಲ್ಲ.
ಇದ್ರ ವ್ಲಾಗ್ ಬರೋದೈತಿ, ಬಟ್ ನಾನು ವ್ಲಾಗ್ ಇದನ್ನು ಇನ್ನೂ ಎಡಿಟಿಂಗ್ ಮಾಡಿಲ್ಲ, ಮಸ್ತ್ ಐತೆ ಅದು. ಸೊ ಅದಕ್ಕೋಸ್ಕರ ಇದೇನಾದ್ರೂ ನಿಮ್ಗೆ ಫ್ರೇಮ್ ಇದು ನೋಡಿದ ತಕ್ಷಣ ನಿಮ್ಗೆ ಏನಾದ್ರೂ ಒಂದು ಕ್ಲೂ ಸಿಕ್ಕಿತ್ತಂದ್ರೆ ಕಮೆಂಟ್ ಮಾಡಿರಿ ಯಾವ ಪ್ಲೇಸ್ ಇದು ಅಂತ ಹೇಳಿ. ತೋರಿಸ್ರಿ ಇದನ್ನ. ಇದು ಯಾವ ಪ್ಲೇಸ್ ಅಂತ ನಿಮ್ಗೆ ಏನಾದ್ರೂ ಗೊತ್ತಾಯ್ತಂದ್ರೆ ಗೆಸ್ ಮಾಡಿರಿ, ಗೆಸ್ ಮಾಡಿ ಕಮೆಂಟ್ ಮಾಡಿರಿ. ಇದು ವ್ಲಾಗ್ ಇನ್ನೂ ಅಪ್ಲೋಡ್ ಮಾಡಿಲ್ಲ ನಾನು, ಎಡಿಟಿಂಗ್ ಆಗಿಲ್ಲ ಅದು. ಸೊ ಫೋಟೋ ಮಸ್ತ್ ಐತಿ, ನನಗೆ ಇವ್ರಿಗೆ ಇಷ್ಟ ಆಗಿದ್ದಿದೆ. ಇದು ಆ್ಯಕ್ಚುಲಿ ಏನದು ಮೊಬೈಲ್ ಒಳಗೆ ತೆಗ್ದಿದ್ದ, ಆದರೂ ಮಸ್ತ್ ಬಂದೈತಿ ಇದು. ಸೊ ಹಾಗಾಗಿ ಫೋಟೋ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ತೋರಿಸ್ತೇನೆ ನಿಮ್ಗೆ. ನಿಮ್ಮ ಮೊಬೈಲ್ ತರ್ರಿ, ಇಲ್ಲಿ ನೋಡ್ರಿ. ಆ್ಯಕ್ಚುಲಿ ಆ ಫೋಟೋ ತಕೊಂಡ್ಮೇಲೆ ಚಂದ ಬಂದೈತೆ ಅಂದ್ಕೂಡ್ಲೆ ಅದನ್ನ ವಾಲ್ ಇಟ್ಟಾರಲ್ಲ, ವಾಲಲ್ಲ, ಹಾಂ ವಾಲ್ಪೇಪರ್ ಕಾಣತ್ತಿ.
ವಾಲ್ಪೇಪರ್ ಝೂಮ್ ಮಾಡಿದಂತಡಿ. ಹ್ಞೂ
ಸೊ ವಾಲ್ ಇಟ್ಟಿದ್ರೆ ಹಾಗಾಗಿ ಫೋಟೋನ ನಾನು ಫ್ರೇಮ್ ಮಾಡಿಸ್ಬೇಕಂತ ನನಗೆ ಹೇಳಿರಲಿಲ್ಲ, ಮಾಡಿಸ್ಕೊಳ್ಳೋಣಂತಂತ ಅಷ್ಟ ನಾನು ಹೇಳಿದ್ನಿ. ಚಂದ ಬಂದೈತಿ, ಒಂದು ಫೋಟೋನ ಫ್ರೇಮ್ ಮಾಡಿಸ್ಕೊಂಡಿಲ್ಲ, ಸೊ ಅಟ್ಲೀಸ್ಟ್ ಇದು ಮಾಡಿಸ್ಕೊಳ್ಳೋಣ ಅಂಥೇಳಿ. ಸೊ ಚಂದ ಐತಿ.
ಓಕೆ.
ಒಂದೇ ಒಂದು ಮಾಡಿಸಿದ್ದೈತಿ, ಏನಂದ್ರೆ ನಮ್ಮ ಚಿನ್ನಂದ ಸ್ಕೂಲದ್ದೈತಿ, ಅದು ನಿಮ್ಗೆ ಆಲ್ರೆಡಿ ತೋರಿಸಿದ್ನಿ ನಾನು. ಅಂದ್ರೆ ಇದು ಸ್ಕೂಲ್ ಮುಗಿದ ಕೂಡಲೇ ಒಂದು ಫೋಟೋ ತೆಗಿತಾರಲ್ಲ ಟೀಚರ್ಸ್ ಜೊತೆ, ಸೊ ಅದನ್ನು ಅದು ಒಂದು ಮಾಡಿಸಿದ್ವಿ. ಅದಾದ್ಮೇಲೆ ಇದು ನಮ್ದು ಕಪಲ್ ಫೋಟೋ. ಆ್ಯಕ್ಚುಲಿ ಇನ್ನೊಂದು ಫೋಟೋ ಐತಿ ನಮ್ಮ ಚಿನ್ನಂದ ನಡು ನಡು ಕೂತಿದ್ದ, ಅದು ಮಸ್ತ್ ಬಂದೈತಿ. ಬಟ್ ಇವ್ರ ನಮ್ಮಿಬ್ಬರದು ಫೋಟೋನ ಇಲ್ಲ ಅಂತೇಳಿ ಇದನ್ನು ಮಾಡಿಸ್ಕೊಂಡ್ರು.
ಮಾಡಿಬಿಡ.
ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಸೊ ಯಾರಿಗೆಲ್ಲ ಇಷ್ಟ ಆಗೈತಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಸವಿತಾ ಒಂದು ಲೈಕ್ ಮಾಡ್ರಿ, ಬರ್ತಡೇ ಐತ.
ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ. ಅಲ್ಲಿವರೆಗೂ take care, love you all, bye.